ನಿನ್ನೆ ರಾತ್ರಿ ಸುರಿದ ಮಳೆಗೆ Kalaburagi ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ದೇವಲಗಾಣಗಾಪುರದಲ್ಲಿ ದತ್ತನ ದೇವಸ್ಥಾನ ಒಳಗಡೆ ನುಗ್ಗಿದ ಮಳೆ ನೀರು ಮತ್ತು ಚರಂಡಿ ನೀರು. ದೇವಲಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಅಭಿವೃದ್ಧಿ ಸಮಿತಿ ವತಿಯಿಂದ ಇಂದು ಗ್ರಾಮದ ಗಣ್ಯಮಾನ್ಯರೆಲ್ಲರೂ ಒಂದೆಡೆ ಸೇರಿ ಯಾತ್ರಿಕರಿಗೆ ಹಾಗೂ ಗ್ರಾಮಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಹಾಗೂ ಗ್ರಾಮದ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಧ್ಯಮದ ಮುಖಾಂತರ ಸಮಸ್ಯೆ ಬಗೆಹರಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ವಿಜಯ್ ಎಂ ವಡಿಗೇರಿ, ತಿಪ್ಪಣ್ಣ ಚಿಮ್ಮಳ್ಳಿ, ಪಿಂಟು ಘತ್ತರ್ಗಿ, ರಾಕೇಶ್ ವಡಿಗೇರಿ, ಸಿದ್ದು ಕಲ್ಶೆಟ್ಟಿ, ಯಲ್ಲಪ್ಪ ಮುದ್ದಕಣ್ಣ, ಭಾಗಣ್ಣ ವಡಿಗೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಗ್ಗೆ, ದೇವಸ್ಥಾನದಾಗ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ, ಇದು ಡೈರೆಕ್ಟ್ ದರ್ಶನ ಬಗ್ಗೆ, ಇಲ್ಲಿ ಯಾತ್ರಿಕರ ಮ್ಯಾಗ ಏನು ಇಲ್ಲಿ ಪುರೋಹಿತರ ದೌರ್ಜನ್ಯ ಆಗ್ತದೆ, ಇದ್ರ ಬಗ್ಗೆ ಯಾರಾದರೂ ಗ್ರಾಮಸ್ಥರ ಧ್ವನಿ ಎತ್ತಿದ್ರೆ ಪೊಲೀಸ್ ಇಲಾಖೆಯಿಂದ ಅದೇ ಮತ್ತು ರಾಜಕಾರಣಿಗಳಿಂದ ಅವ್ರಿಗೆ ಹತ್ತಿಕ್ಕಂಥ ಕೆಲಸ ಇದೆ. ಸುಮಾರು ನನ್ನ ಮೇಲೂ ಕೂಡ ಒಂದು SP ಬಲ್ಲಿ ಮತ್ತು ಪೊಲೀಸ್ ಸ್ಟೇಷನ್ಗೆಲ್ಲ ನನ್ನ ಮೇಲೂ ಕಂಪ್ಲೇಂಟ್ ಕೊಡಂತ ಇಲ್ಲಿ ಅರ್ಚಕರು ಮಾಡ್ಯಾರ.
ಅಲ್ಲ, ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ನೀವು ಯಾವ ಕಾರಣಕ್ಕೆ ಅವ್ರಿಗೆ ನೀವು ಪ್ರಶ್ನೆ ಮಾಡ್ಬೋದಲ್ಲ ಪೊಲೀಸ್ ಇಲಾಖೆಯವರಿಗೆ?
ಅದಕ್ಕೋಸ್ಕರ ಹೌದು ಕೇಳಿದೀವಿ.
ಹಾಂ
ಕೇಳದ ಬಳಕೆ ಅವರೆಲ್ಲ ಸೈಲೆಂಟ್ ಆಗಿರಿ ಸರ್. ಇವರು ಅಂದ್ರೆ ಭೀ ಒತ್ತಡ ಹಾಕಿ ಪೊಲೀಸರ ಮುಖಾಂತರ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಯಾರಿ.
ಹಾಂ
ಆದ್ರೂ ಅದು ಎದಕ್ಕೂ ಅಂಜಿಲ್ಲ, ಕುಗ್ಗಿಲ್ಲ, ಬಗ್ಗಿಲ್ಲ.
ಹಾಂ.
ಅದಕ್ಕೋಸ್ಕರ ನಾವೆಲ್ಲ ಒಂದು ಏನದ ಒಂದು ಡಿಸ್ಕಸ್ ಮಾಡಿ ಒಂದು ಗಾಣಗಾಪುರ ಸುಧಾರಣಾ ಸಮಿತಿ ಅಂತ ಒಂದು ಸಮಿತಿ ಮಾಡ್ಕೊಂಡು ಗಾಣಗಾಪುರ ಅಭಿವೃದ್ಧಿ ಅಲ್ಲಕ್ಕೆ ಮೂಲಭೂತ ಸೌಕರ್ಯಗಳು ಇರ್ಬೋದು, ಇಲ್ಲಿ ಡೈರೆಕ್ಟ್ ದರ್ಶನ ಬಂದ್ ಮಾಡೋದು ಇರ್ಬೋದು, ಇಲ್ಲಿ ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಸಮಸ್ತ ಗಾಣಗಾಪುರ ಅಭಿವೃದ್ಧಿ ಒಳಗೊಂಡಂತೆ ಏನೇನು ಆಗಬೇಕು ಆ ಡೆವಲಪ್ಮೆಂಟ್ಗೋಸ್ಕರ ನಾವೆಲ್ಲರೂ ಬದ್ಧರಾಗಿದ್ದು ಇದು ಹೋರಾಟ ಇಲ್ಲಿಗೆ ನಿಂದ್ರಲ್ಲಿ ಇದು ಉಗ್ರ ರೂಪ ಪಡೀತಿದ್ದು. ಒಂದು ವೇಳೆ ಇದು ಆಗಲ್ಲ, ನಾವು ಒಂದು ಸಮಯ ಅವಕಾಶ ಕೊಡ್ತೀವಿ, ಒಂದು ತಿಂಗಳು 2 ತಿಂಗಳು ಕೊಡ್ತೀವಿ.
ಈ ಈ ಕೊನೆ
ಏನು ಮೇಜರ್ ಸಣ್ಣ ಪುಟ್ಟ ಸಮಸ್ಯೆಗಳಿವೆ, ಡೈರೆಕ್ಟ್ ದರ್ಶನ, ಇದು ಚರಂಡಿ ವ್ಯವಸ್ಥೆ, ಇದಾದ್ರೂ ಅಧಿಕಾರಿಗಳು ಮಾಡಬೇಕು. ಇಲ್ಲಿ ಅಧಿಕಾರಿಗಳಿಗೆ ಆ ಹಿತಾಸಕ್ತಿನೇ ಇಲ್ಲ ಮಾಡುವಂಥದ್ದು.
ಈ ಕೊನೆಯದಾಗಿ ಈ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ DC madam ಅವ್ರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಈ ಭಾಗದ ಶಾಸಕರಿಗೆ ಏನ್ ಹೇಳಕ್ ಬಯಸ್ತಾರೆ?
ಸರ್, DC ಅವರು ರಾಜಕಾರಣಿಗಳ ಕೈಗೊಂಬೆ ಸರ್.
ಹ್ಮ್
ಯಾಕಂದ್ರೆ ಇಲ್ಲಿ ಒಂದು 80 ಕೋಟಿ ರೂಪಾಯಿ ಇಲ್ಲಿ ಗಣಗಾಪುರದಲ್ಲಿ ಭ್ರಷ್ಟಾಚಾರ ಆಯ್ತು. 80 ಕೋಟಿ ರೂಪಾಯಿ ಆಲ್ರೆಡಿ ಅವ್ರು ಬಡ್ಜಿಯವರಲ್ಲಿ ನಿಂತಿದ್ದಾರೆ ನೋಡ್ರಿ, ಅಲ್ಲಿ ಪ್ರವೀಣ್ ಬಡ್ಜಿ ಅಂತ, ಬಹುಶಃ ಅವರೇ ಇರ್ಬೋದು. ಅವರು ಕೂಡ ಆ ಸ್ಕ್ಯಾಮ್ ಅಲ್ಲಿ ಇದ್ದಾರೆ. ಅವರು ಏನು ಆನ್ಲೈನ್ ಏನು ದರ್ಶನ ಅದ ನೋಡ್ರಿ, ಅದು ಒಂದು ಡೈರೆಕ್ಟ್ QRS ಕೋಡ್ಲಿ ಅದು ಡೈರೆಕ್ಟ್ ದರ್ಶನಕ್ಕೆ ಗೌರ್ಮೆಂಟ್ ಕೂತಿತ್ತು.
ಹ್ಮ್
ಆ ದುಡ್ಡು ಹೋಗಿಲ್ಲ. 40 ಕೋಟಿ 80 ಕೋಟಿ ರೂಪಾಯಿ ಹೊಡ್ಕೊಂಡು ಕೂತ್ರು. DC ಅವರಿಗೆ ಚೇಂಜ್ ಮಾಡಿದ್ರು. ಅಷ್ಟು ಪವರ್ಫುಲ್ ಅಲ್ಲ ಹರ ಇವ್ರು ಮನುವಾದಿಗಳು. ಇವ್ರಿಗೆ ಅಳಗಾಡಿಸ್ಬೇಕನ್ನೋ ಹೋರಾಟದಿಂದ ಮಾತ್ರ ಸಾಧ್ಯ ಇರುತ್ತೆ. DC ಅವರೇ ಡೈರೆಕ್ಟ್ ಬಂದು ಇಲ್ಲಿ ಏನೋ ಒಂದು ಸ್ಕ್ಯಾಮ್ ಆಗಿದೆ, ಇಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಆ DC ಅವರಿಗೆ ಚೇಂಜ್ ಮಾಡ್ಯಾರ ಇವ್ರು. ಇಷ್ಟು ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಸ್ಟ್ರಾಂಗ್ ರೀ. ಅದಕ್ಕೋಸ್ಕರ ನಾವು ಎಲ್ಲರೂ ಹೋರಾಟ ಹಮ್ಮಿಕೋಬೇಕಂತ ಮಾಡೀವಿ.
ಜೋರಾಗಿ ಮಾತಾಡಿ.
ನಾವೆಲ್ಲರೂ ಗ್ರಾಮಸ್ಥರು ನಿನ್ನೆ ನೋಡಿದ್ರೆಲ್ಲ ಹೊಲಸನ್ ಹೊಲಸ ಊರಾಗ ನಾವು ಗಟ್ರ ನೀರ ಗಿಟ್ರ ನೀರ ಚರಂಡಿ ನೀರ ಒಳಗೆ ದೇವಸ್ಥಾನದಾಗ ಹೋಗ್ಯಾವ. ಅಲ್ಲಿಂದ ಇಲ್ಲಿ ಅಧ್ಯಕ್ಷರಾದಂಥ DC ಅವರು, ಜಿಲ್ಲಾಧಿಕಾರಿಗಳು ಒಂದು ದಿವಸ ಬರಲ್ಲ, ಒಂದು ದಿವಸ ಅವರು ಸಿಬ್ಬಂದಿಗಳಿಗೆ ಏನದ ಅಂತ ಕೇಳಲ್ಲ. ದುಡ್ಡು ಸಿಕ್ಕಂಗ ಲುಟಾಸ್ತಾರ. ಅಲ್ಲಿಂದಪ್ಪ ಅಂದ್ರೆ DC ಅವ್ರ ಮಂದಿ ಯಾವ್ಯಾವ ಕಾಮಗಾರಿ ಅವ ಅವು ಯಾವ ಮಾಡಲ್ಲ. ಇಲ್ಲಿ 10 ಸಾರಿ ಹಲವಾರು 10 ಸಾರಿ ಎಳಿ ಬಂದ್ರು ಅವ್ರು ಬಂದು ವ್ಯವಸ್ಥೆನೂ ಮಾಡಲಾಗ್ಯಾರ DC ಅವರು. ಗಟ್ರದು, ಡ್ರೈನೇಜ್ದು, ನೀರಿಂದು, ಬಂದು ಯಾತ್ರಾಕರಿಗೆ ನೀರಿರಲ್ಲ, ಸಂಡಾಸ್ ಬಾತ್ರೂಮ್ ಇಲ್ಲ, ಮತ್ತಪ್ಪ ಅಂದ್ರೆ ಇಲ್ಲಿ ಕೂಡ್ಲಕ್ಕೆ ಶೆಡ್ಗಳಿಲ್ಲ, ಅಲ್ಲಿಂದ ಒಳಗಡೆ ಮನ್ಕೊಲಕ್ಕೆ ಮಳಿ ಬತ್ತಂದ್ರೆ ಜಾಗ ಇಲ್ಲ.
ಇಲ್ಲಿ
ಇವೆಲ್ಲ ಭಾಳ ಪ್ರಾಬ್ಲಮ್. ಎಲ್ಲನೂ ಕೊಟ್ಟರು ಯಾರು ಅಧಿಕಾರಿಗೂ ತೋಲಾಗ್ಯಾರ. ಮತ್ತಪ್ಪ ಅಂದ್ರೆ ಇಲ್ಲಿ ದೇವಸ್ಥಾನದ ಅರ್ಚಕರು ಆ ಗಮನಕ್ಕೂ ಅವ್ರು ಏನೂ ಹೇಳಲಾಗ್ಯಾರ.
ಸಪೋರ್ಟೇ ಇಲ್ಲ ಅದು.
ಅವರು ನಮಗೇನು ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರೆ ಅವ್ರು ಅರ್ಚಕರು. ಹೊರಗಿಂದು ದೇವಸ್ಥಾನಕ್ಕೆ ಅಟ್ಟೆ ಸಂಬಂಧ ಅಂತ ಆ ಥರ ಮಾತಾಡಿದ್ರೆ ನಾವು ನಾಳೆ ಗ್ರಾಮ ಸುಧಾರಣಾ ಸಮಿತಿ ಮಾಡಿ ದೊಡ್ಡ ಹೋರಾಟ ಮಾಡ್ತೀವಿ. ಇದು ಕ್ರಮ ತಗೊಲಿಲ್ಲಪ್ಪ ಅಂದ್ರೆ ನಾವು ಇದಕ್ಕೆ ಇಳಿತೀವಿ ನಾವು. ಪೇಪರ್ ಮತ್ತು TV.
50 agent ಇರ್ತಾರಲ್ಲ.
ಒಂದು 50 ಜನ ಏಜೆಂಟ್ರ 5-5 ಲಕ್ಷ ಕೊಟ್ಟರ ಅವ್ರಿಗೆ ಸಿಕ್ಕಂಗೆ ದುಡ್ಡು ಗಳಿಸ್ತಾರ. ಅವರೇ ಸ್ವತಃ ಆದಂಥದ್ದು ಒಂದು ಬಂಡವಾಳ ಮಾಡ್ಕೊಂಡ್ಬಿಟ್ರ ಅವರು. ಅವರು ಲಾಜಿಂಗ, ಬಿಸ್ನೆಸ, ಅವ್ರು ಯಾರಿಗೆ ಗ್ರಾಮದವ್ರಿಗೆ ಏನೂ ಕಿಮ್ಮತ್ತು ಕೊಡ್ಲಾರ್ದಂಗೆ ನೋಡ್ಕೊಂಡು ಹೋಗ್ತಾರ. ಇದು ನಾವು ಅವರಿಗೆ ಎಚ್ಚರಿಕೆ ಕೊಡ್ತೀವಿ ಅಷ್ಟೇ.
ಈಗ ಪ್ರತಿ ಹುಣ್ಣಿಗೆ ಸರ್ ಎಷ್ಟು ಜನ ಬರ್ತಾರೆ ಇಲ್ಲಿ?
1 ಲಕ್ಷ ಜನ ಬರ್ತಾರ, ಲಕ್ಷ ಜನ ಬರ್ತಾರ.
ಮತ್ತೆ ಈಗ ಲಕ್ಷ ಜನಕ್ಕೆ ದರ್ಶನ ಯಾವ ರೀತಿ ಮಾಡಿಸ್ತಾರೆ ಇವರು?
ಯಾವ ರೀತಿ ಅಂದ್ರೆ ದುಡ್ಡು ತೊಂಕೆ ಮಾಡ್ತಾರ.
ಉಳ್ಕಿ ಜನ ರೀ, ಸಾಮಾನ್ಯ ಜನರು?
ಉಳ್ಕಿ ಜನ ಧರ್ಮ ದರ್ಶನ ಅಂತಾರ ಅವರು. ಪಾಪ ಎರಡೆರಡು ದಿನ ಇದ್ಕೊಂಡು ಮನ್ಕೊಂಡು ಹೋಗ್ತಾರ.
ಹಾಂ, ಅವ್ರು ಇರ್ಲಿಕ್ಕೆ ವ್ಯವಸ್ಥೆ ಸರ್ಕಾರ ಕಡೆ ಏನು?
ಏನೂ ಆಗಿಲ್ಲ, ಅದು ಬಿದ್ದು ಹೋಗ್ತದ.
ಇಲ್ಲೇ ರೋಡ್ ಮೇಲೆ ಮಲ್ಕೋತಾರ.
ಹಾಂ,
ರೋಡ್ ಮೇಲೆ ಮನ್ಕೋತಾರ, ಮಳಿ ಬರ್ತದ ತೊಯ್ಸ್ಕೊಂಡ್ ಹೋಗ್ತಾರ. ಅಲ್ಲಿಂದ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಮತ್ತು ಅದು ಏನು ರೋಡಿನೂ ಇಲ್ಲ ಅಲ್ಲಿ ವ್ಯವಸ್ಥೆ. ಯಾತ್ರಿಕರು ಎಲ್ಲಿ ಬೇಕಲ್ಲಿ ಕಾರ್ನ್ಯಾಗ ಮನ್ಕೊಂಡ್ ಬಿಡ್ತಾರ.
ಅಂದ್ರೆ ಈಗ ಸಾರ್ವಜನಿಕವಾಗಿ ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಏನು ಸಂಪೂರ್ಣವಾಗಿ ಇಲ್ಲ.
ನೀರಿಂದ ಇಲ್ಲ ಇಲ್ಲ.
ಮತ್ತು ಇದು ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಸರ್ ಇದು?
ಇದು 50 ವರ್ಷಗಟ್ಟಲೆ ಸಮಸ್ಯೆ ಇದೆ.
ಮತ್ತು ಇಷ್ಟು ದಿವಸ ಏನು ಮಾಡಿದ್ರು ಗ್ರಾಮಸ್ಥರು ತಾವು?
ಈ ದಿನ ಮಾಡ್ತಾರ ಮಾಡ್ತಾರ ತಂದು ಇನ್ನು ಅವ್ರು ಇನ್ನೂ ಮಾಡಲ್ಲ ಆಗ್ಯಾರ. DC ಅವರದ್ದು ಈ ದೇವಸ್ಥಾನ ದುಡ್ಡು ಎಲ್ಲಿ ಹೋತೋ ಯಾರು ಲೆಕ್ಕನೂ ಕೇಳಲ್ಲ, ಬಿಡಲ್ಲ ಅವ್ರಿಗೆ.
ಸರ್ ಐತಲ್ರಿ,
ಇದು ಗಣಗಾಪುರ.
ಈ ಮುಂದಿನ ನಡೆ
ನಾವೆಲ್ಲ ಮಾಡಿವಿ ಪ್ರಯತ್ನ, ಅದು ಆಗಿಲ್ರಿ. ಇಷ್ಟು ದಿವ್ಸ ಬಿಡ್ರಿ, ಇಷ್ಟು ದಿವ್ಸ ಆಗ್ಯಾದ್ರಿ. ಇನ್ನು ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ಕೋತ ಹೋಗ್ತೀವ್ರಿ. ಎಲ್ಲ ನಿಮ್ಮ ಮಾಧ್ಯಮದವರು ಎಲ್ಲ ನಮ್ಮ ಜೊತೆಗಿರಿ. ಇಷ್ಟು ದಿವಸ ನಾವು ಮಾಡ್ತಾರ ಅನ್ಕೋತೆ ಬಂದಿವ್ರಿ, ಮಾಡಿಲ್ಲ. ಇನ್ನು ಮುಂದೆ ನಾವು ಮಾತ್ರ ಯಾವುದಕ್ಕೂ ಹಿಂದೆ ಸರಿಯಲ್ಲ. ನಮ್ಮ ಜೀವನ ಹೋಗ್ಲಾಕ್ರಿ, ಗುಡಿ ಸಲ್ಯಾಕ ನಾವು ಪೂರಾ ಎಲ್ಲ ಬದ್ಧವಾಗಿ ನಿಂದಿರ್ತೀವಿ, ಎಲ್ಲ ಹೋರಾಟ ಮಾಡ್ಕೋತ ಹೋಗ್ತೀವಿ ನಾವು.
ಒಂದು ನಾವು
ಈ ಭಾಗದ ಈಗ ಶಾಸಕರಿದ್ದಾರೆ MI Patil, ಇದ್ರ ಬಗ್ಗೆ ಏನು ಹೇಳ್ತಾರೆ ಅವರು?
ಅವ್ರು ಹೇಳಿದ್ದಾರೆ, ಅವರು ಕೊಟ್ಟಿದ್ದಾರೆ ಮಾಡ್ರಿ ಅಂತ.
ಹಾಂ ಹಾಂ
ಅವರಿಗೆ ಏನು ನಾವು ತಿಳಿಸಿದ್ರು ಅವರು ಅಧಿಕಾರಿಗಳು ಹೇಳ್ತಾರೆ, ಅಧಿಕಾರಿಗಳು ಮಾಡಲ್ಲ.
ಹಾಂ.
ಆದ್ರೂ ಇವತ್ತು ನಾವು ಅವ್ರಿಗೆ ಹೇಳಿ ನಿನ್ನೆ ಅವ್ರಿಗೆ ವಿಡಿಯೋ ಹಾಕಿವಿ, ಮಾಡೀವಿ, ಏನೇ ಕಂಡೀಷನ್ದಾಗ ಮಾಡ್ತೀನಿ ಅಂತ ಹೇಳ್ಯಾರ ಅವರು. ಅರುಣ್ ಗೌಡ್ರಲ್ಲಿ, MI Patil ಅಲ್ಲಿ MLA ಅವರು.
ಇಲ್ಲಿ ಸಾಕಷ್ಟು ಈ ಕ್ಷೇತ್ರಕ್ಕೆ ಸಾಕಷ್ಟು ರಾಜಕಾರಣಿಗಳು ಬರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರು. ಅಂಥವ್ರು ಆ ಸಮಯದಲ್ಲಿ ನೀವೇನಾದ್ರೂ ಅವ್ರ ಗಮನ ತಂದಿದ್ರ ಇಲ್ಲಿನ ಸಮಸ್ಯೆಗಳ ಕುರಿತು?
ಸಾಕಷ್ಟು ತಂದೀವಿ, ಅಧಿಕಾರಿಗಳು ತಂದೀವಿ, ಆಫೀಸರ್ಗೆ ತಂದೀವಿ, ಮತ್ತಪ್ಪ ಅಂದ್ರ ಲೀಡರ್ಗಳು ತಂದೀವಿ, ಮಿನಿಸ್ಟರ್ಗಳು ಬರ್ತಾರ.
ಹಾಂ ಹಾಂ
ಅವ್ರಿಗೆಲ್ಲ ತಂದ್ರು ಅವ್ರು ಏನಿಲ್ಲ, ಬರ್ತಾರ ಹೋಗ್ಬಿಡ್ತಾರ ಖಲಾಸ.
ಹ್ಞೂ.
ಮೊನ್ನೆನೇ 7 ಜನ MLAಗಳು ಬಂದಾರೆ. ಮೊನ್ನೆನೇ 7 ಜನ MLAಗಳು ಬಂದು ಊರೆಲ್ಲ ಡೆವಲಪ್ ಮಾಡ್ತೀನಿ ಅಂತಾರೆ. ಬಂದು ಬರೀ ಜಸ್ಟ್ ಫೋಟೋ ತಕೊಂಡು ಹೋಗ್ಬಿಟ್ರೆ ಅದು ಡೆವಲಪ್ ಅದು ಆಗಲ್ಲೇ ಆಗ್ಯದ್ರಿ. ಎಲ್ಲ ಹೇಳ್ಬಿಟ್ರೆ ಡೆವಲಪ್ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, 80 ಕೋಟಿ ಬಂದವು, 800 ಕೋಟಿ ಬಂದವು ನಿಮ್ಮ ದೇವಸ್ಥಾನಕ್ಕೆ, ಹಂಗ್ ಮಾಡ್ತೀವಿ ಅಂತ. ಅದು ಯಾವುದೂ ಇಲ್ರಿ. ಎಲ್ಲ ಅವ್ರವ್ರದ್ದು ಎಲ್ಲ ಅವ್ರ ಹೊಟ್ಟೆ ಪಾಡಿಗೆ ಅಷ್ಟೇ ಇದು ಅದ ರೀ.
ಇನ್ನೂ ಒಂದು, ಈ ದೇವಸ್ಥಾನ ಏನಾದ್ರೆ ಚರಂಡಿ ಮಾಡೋದಾಗ್ಲಿಲ್ಲ ಅಂದ್ರೆ ತುರ್ತ ಅದೊಂದು ಡ್ರೈನೇಜ್ ಮಾಡಿ ಪೈಪ್ ಹಾಕಿ ಹೊರಗಡೆ ಕೊಟ್ಟರೆ ಅದು ನೀರು ಹೋಗ್ಬಿಡ್ತದೆ. ಆ ಥರ ನಿಮ್ಮ ಬಳಿ ದುಡ್ಡು ಇದ್ದಿಲ್ಲ ಅಂದ್ರೆ DC ಅವ್ರ ಬಲ್ಲಿ ಇದ್ರು, DC ಅವ್ರ ಬಲ್ಲಿ ದುಡ್ಡು ಇಲ್ಲ, ನಮ್ಮ ಕೈಲೇ ಮಾಡೋದಾಗಲ್ಲಪ್ಪ ಅಂದ್ರೆ ಅವ್ರು ಬಂದ್ಕೆ ಕೊಡಲ್ಲ ಅಂತ ಹೇಳಿ ಆಫೀಸ್ ನಮ್ಮ ಗ್ರಾಮಸ್ಥರ ಕಡೆ ನಾವು ಮಾಡ್ಕೋತೀವಿ.
ಸರ್, ಇನ್ನೊಂದು.